ಹೆಸರು ಅಕ್ಷತಾ. ಆ, ಇವತ್ತು ನಾನು ನಿಮ್ಗೆ jeevamruta ಹೇಗ್ ಮಾಡ್ಕೊಡೋದು ಅಂತ ತಿಳಿಸ್ಕೊಡೋಕೆ ಇಲ್ಲಿದ್ದೀನಿ. ಆ ನಾವೇನಾದ್ರೂ ಆ, ಯಾವ್ದಾದ್ರು ಬಳಕೆ ಮಾಡ್ತಿದೀವಿ ಅಂತಂದ್ರೆ ಅದ್ರ ಅದ್ರಿಂದ ನಮ್ಗೆ ಏನಾದ್ರೂ ಉಪಯೋಗ ಇಲ್ಲ ಅಂತಂದ್ರೆ ಅದನ್ನ ನಾವು ಬಳಕೆ ಮಾಡೋದಕ್ಕೆ ಹಿಂಜರಿತೀವಿ. ಅದಕ್ಕೆ ನಾನು ಇವಾಗ ಏನ್ ಮಾಡ್ತೀನಿ ಅಂತಂದ್ರೆ ಜೀವಾಮೃತವನ್ನ ಬಳಕೆ ಮಾಡೋದ್ರಿಂದ ಆ ನಮ್ಗೆ ಯಾವ ತರ ನಮ್ಗೆ ಯಾವ ತರದಿಂದ ಉಪಯೋಗ ಆಗುತ್ತೆ ಅಂತ ನಾನ್ ನಿಮ್ಗೆ ಅದನ್ನ ಹೇಳ್ತೀನಿ. ಆ ನಾವು ಜೀವಾಮೃತವನ್ನ ಮಣ್ಣಿಗೆ ಹಾಕ್ತಿವಿ. ಅದನ್ನ ಎಲ್ಲ ತಯಾರಿಸಿದಾದ್ಮೇಲೆ ಅದನ್ನ ಮಣ್ಣಿಗೆ ಹಾಕ್ತಿವಿ. ಆ ಈ ಅದನ್ನ ಮಣ್ಣಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನ ಹೆಚ್ಚು ಮಾಡುತ್ತೆ. ಜೀವಾಮೃತವನ್ನ ನಾವು ಮಣ್ಣಿಗೆ ಹಾಕೋದ್ರಿಂದ ಸೊ ಮಣ್ಣಿನಲ್ಲಿರುವಂತ ಸೂಕ್ಷ್ಮಾಣು ಜೀವಿಗಳನ್ನ ಹೆಚ್ಚು ಮಾಡುತ್ತೆ. ಮತ್ತೆ ಮಣ್ಣಿನಲ್ಲಿರುವ ಆ ಪೋಷಕಾಂಶತೆಯನ್ನು ಕೂಡ ಹೆಚ್ಚಿಸುತ್ತೆ ಜೀವಾಮೃತನ ನಾವು ಮಣ್ಣಿಗೆ ಹಾಕೋದ್ರಿಂದ. ಆ ಮತ್ತೆ ಸಸ್ಯಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ ಈ ಜೀವಾಮೃತವನ್ನ ನಾವು ಉಪಯೋಗಿಸೋದ್ರಿಂದ. ಆ ಮತ್ತೆ ಇವಾಗ ರಾಸಾಯನಿಕವಾಗಿ ಎಲ್ಲ ಯೂಸ್ ಮಾಡ್ತಿರ್ತೀವಲ್ಲ, ಯೂರಿಯಾ ಆಗ್ಲಿ ಡಿ ಎ ಪಿ ಆಗ್ಲಿ, ಅದು ರಾಸಾಯನಿಕ ಅಂದ್ರೆ ಕೆಮಿಕಲ್. ಈ ಕೆಮಿಕಲ್ ನ ಯೂಸ್ ಮಾಡಿದ್ರೆ ಮಣ್ಣಿನ ಫಲವತ್ತತೆ ಕಮ್ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾವು ರಾಸಾಯನಿಕ ಪರವಾಗಿ ಈ ಜೀವಾಮೃತವನ್ನು ಕೂಡ ನಾವು ಮಣ್ಣಿಗೆ ಹಾಕ್ಬೋದು. ಆ ಮತ್ತೆ ಇದನ್ನ ನಾವು ಜೀವಾಮೃತವನ್ನ ಕಡಿಮೆ ವೆಚ್ಚದಿಂದಾನೇ ತಯಾರಿಸ್ಬೋದು. ಯಾಕಂದ್ರೆ ಈ ಜೀವಾಮೃ ಜೀವಾಮೃತವನ್ನ ತಯಾರಿಸೋದಕ್ಕೆ ಜಾಸ್ತಿ ವೆಚ್ಚ ಏನ್ ಖರ್ಚಾಗಲ್ಲ. ಆ ಮತ್ತೆ jeevamruta ಪರಿಸರ ಸ್ನೇಹಿ, ಇದು ಯಾವುದೇ ತರಹ ಪರಿಸರಕ್ಕೆ ಹಾನಿಯನ್ನ ಉಂಟು ಮಾಡಲ್ಲ, ಇದು ಪರಿಸರವನ್ನ ಸಂರಕ್ಷಣೆ ಮಾಡುತ್ತೆ. ಆ ಮತ್ತೆ ಇದು ಆ ಕಳೆನಾಶಕ ಅಥವಾ ಕೀಟನಾಶಕನ ಯೂಸ್ ಮಾಡ್ತಿರ್ತೀವಲ್ಲ, ಅದನ್ನು ಕೂಡ ಅದನ್ನು ಕೂಡ ನಾವು ತಪ್ಪಿಸ್ಬೋದು ಈ ಜೀವಾಮೃತವನ್ನ ಆ, ಹಾಕೋದ್ರಿಂದ. ಆ ಇವಾಗ ಜೀವಾಮೃತವನ್ನ ತಯಾರಿಸೋದಕ್ಕೆ ಏನೇನ್ ಸಾಮಗ್ರಿಗಳು ಬೇಕು ಅಂತಂದ್ರೆ ಆ ಒಂದ್ ಕೆಜಿ ಸಗಣಿ. ಇವಾಗ ನಾವಿಲ್ಲಿ ಒಂದ್ ಕೆಜಿ ಸಗಣಿನ ತಗೊಂಡ್ ಮಾತ್ ಮಾಡ್ತಿದೀವಿ. ಒಂದ್ ಕೆಜಿ ಸಗಣಿ, ಆ ಮತ್ತೆ ಒಂದ್ ಲೀಟರ್ ಅಷ್ಟು ಗಂಜ್ಲ ಗೋಮೂತ್ರ, ಆ ಮತ್ತೆ ಕಾಲ್ ಕೆಜಿ ಅಷ್ಟು ಕಡ್ಲೆ ಹಿಟ್ಟು. ಕಡ್ಲೆ ಹಿಟ್ಟೆ ಬೇಕು ಅಂತ ಏನಿಲ್ಲ, ಯಾವ್ದೇ ತರದ ದ್ವಿದಳದ ಹಿಟ್ಟನ್ನು ನಾವು ತಗೋಬಹುದು, ಆ ಹುರುಳಿಕಾಳು ಹಿಟ್ಟನ್ನು ತಗೋಬಹುದು. ಇವಾಗ ನಾನ್ ನಿಮ್ಗೆ ತೋರ್ಸಕ್ಕೆ ಅಂತ ಇಲ್ಲಿ ಕಡ್ಲೆ ಹಿಟ್ಟು ತಗೊಂಡಿದ್ದೀನಿ. ಮತ್ತು ಕಾಲ್ ಕೆಜಿ ಬೆಲ್ಲ, ಆ ಮತ್ತೆ ಒಂದು ಹಿಡಿಯಷ್ಟು ಮಣ್ಣನ್ನ ನಾವು ಆ ತಗೊಬೇಕು. ಅದು ಆ ಸಗಣಿನ ಹುಡಿ ಹುಡಿಯಾಗಿ ಇರ್ಬಾರ್ದು, ಅದನ್ನ ಕಿವುಚ್ಕೋಬೇಕು. ಕಿವುಚ್ಕೊಂಡ್ ನಂತರ ಕಿವುಚ್ಕೊ ಕಿವುಚ್ಕೊಂಡ್ ನಂತರ ಇರು ಆ ಒಂದ್ ಬಕೆಟ್ ಅಲ್ಲಿ ಒಂದ್ ಕೆಜಿ ಸಗಣಿಗೆ ಅಥವಾ ಒಂದ್ ಕೆಜಿ ಸಗಣಿಗೆ ಒಂದ್ ಲೀಟರ್ ಗೋಮೂತ್ರಕ್ಕೆ ಆ ಇಪ್ಪತ್ ಲೀಟರ್ ನೀರನ್ನ ನಾವು ಉಪಯೋಗಿಸ್ಬೇಕು. ಈ ಒಂದ್ ಬಕೆಟ್ ಅಲ್ಲಿ ಇಪ್ಪತ್ ನಾವ್ ಇವಾಗ ಇಪ್ಪತ್ ಲೀಟರ್ ನೀರಿಂದ ಏನ್ ಮಾಡ್ತಿಲ್ಲ, ಜಸ್ಟ್ ತೋರ್ಸಕ್ ಅಷ್ಟೇ ಇವಾಗ ಯೂಸ್ ಮಾಡ್ತಿದೀವಿ. ನಾವು ಮಾಡೋ ಮುಂಚೆ ಒಂದೊಂದ್ ದೊಡ್ಡ ದೊಡ್ಡ ಡ್ರಮ್ ಅಲ್ಲೆಲ್ಲ ಮಾಡ್ತಿರ್ತೀವಲ್ಲ, ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿರ್ತೀವಿ. ಇವಾಗ ನಾವು ಜಸ್ಟ್ ಒಂದ್ ಹತ್ ಲೀಟರ್ ಅದಕ್ಕೂ ಕಮ್ಮಿನೇ ಅದ್ ಮಾ ತಗೊಂಡ್ ಮಾಡ್ತಿದೀವಿ. ಸೊ ಇದ್ರಲ್ಲಿ ಆ ಹಾಕು ಒಂದ್ ಕೆಜಿ ಸಗಣಿ ಹಾಕಿ ಅದನ್ನ ಕಿವುಚ್ಕೋಬೇಕು ಸಗಣಿನೆಲ್ಲ ನೀರಲ್ಲಿ.
ಸಾಕು. ಒ- ಒಂದ್ ಲೀಟರ್ ಗೋಮೂತ್ರ ಹಾಕಿ, ಒಂದ್ ಲೀಟರ್ ಗೋಮೂತ್ರ ಹಾಕಿ, ಕಾಲ್ ಕೆಜಿ ಕಡಲೆ ಹಿಟ್ಟು, ಕಾಲ್ ಕೆಜಿ ಬೆಲ್ಲ, ಮತ್ತೆ ಒಂದ್ ಹಿಡಿಯಷ್ಟು ಮಣ್ಣು. ಇದೆಲ್ಲ ತಗೊಂಡ್ಮೇಲೆ ಒಂದು ಕೋಲಿಂದ ಎಡದಿಂದ ಬಲಕ್ಕೆ ಅದನ್ನೆಲ್ಲ ಮಿಶ್ರಣವನ್ನ ತಿರುಗಿಸ್ಬೇಕು. ಎಲ್ಲ ನೀಟಾಗಿ ಅದನ್ನೆಲ್ಲ ಮಿಶ್ರಣ ಆಗೋ ತರ ಎಡದಿಂದ ಬಲಕ್ಕೆ ಒಂದ್ ಕೋಲಿಂದ ತಿರುಗಿಸ್ಬೇಕು. ಆ ಇದನ್ನ ಆ, ಯಾವ್ದಾದ್ರು ಒಂದ್ ಬಟ್ಟೆನ ತಗೊಂಡು ಮುಚ್ಚಿಡ್ಬೇಕು. ಆ, ಇದನ್ ಮಿಶ್ರಣ ಆಗಿರೋದನ್ನ ಏಳ್ ದಿನಗಳ ಕಾಲ ಇದನ್ನ ನೆನ್ಸಿಡ್ಬೇಕು. ಏಳ್ ದಿನಗಳ ಕಾಲ ಅದನ್ನ ಹಂಗೆ ಬಿಡ್ಬಾರ್ದು. ಆ ದಿನಕ್ಕೆ ಒಂದ್ ಎರಡರಿಂದ ಮೂರ್ ಸರ್ತಿ, ಎರಡರಿಂದ ಮೂರ್ ಸರ್ತಿಯಾಗಿ ಎಡದಿಂದ ಬಲಕ್ಕೆ ಅದನ್ನ ತಿರುಗಿಸ್ಬೇಕು. ತಿರುಗಿಸಿ ಏಳ್ ದಿನ ಏಳ್ ದಿನ ಆದ್ಮೇಲೆ ಇದನ್ನ ನಾವು ಆ ಮಣ್ಣಿಗೆ ಹಾಕೋದಕ್ಕೆ ರೆಡಿ ಆಗುತ್ತೆ. ಏಳ್ ದಿನ ಆದ್ಮೇಲೆ ಯಾವ್ದಾದ್ರು ಒಂದು ಬಟ್ಟೆನ ತಗೊಂಡು ಆ ಸೋಸ್ಕೊಬೇಕು. ಆ ವೈಟ್ ಕಲರ್ ಬಟ್ಟೆ ತಗೊಂಡ್ರೆ ಸೂಕ್ತ. ವೈಟ್ ಕಲರ್ ಬಟ್ಟೆ ತಗೊಂಡು ಆ ಅದನ್ನ ನಾವು ಏನ್ ಮಿಶ್ರಣ ಮಾಡಿರ್ತೀವ ಅದನ್ನ ಸೋಸಿದ್ಮೇಲೆ ದ್ರಾವಣದ ಮಾತ್ರ ಏನ್ ಬಂದಿರುತ್ತಲ್ಲ ಅದನ್ನ ನಾವು ಉಪಯೋಗಿಸಕ್ ಅಂದ್ರೆ ಮಣ್ಣಿಗೆ ಉಪಯೋಗಿಸ್ ಉಪಯೋಗಿಸ್ಬೋದು. ಆ ಅದು ದ್ರವಣದ ಮಾತ್ರ ದ್ರವಣದ ಮಾತ್ರ ಇರೋದ್ರಿಂದ ನಾವ್ ಅದನ್ನ ಹನಿ ನೀರಾವರಿ ಮಾಡ್ತೀವಲ್ಲ, ಡ್ರಿಪ್ಸ್ ಎಲ್ಲ ಹಾಕ್ತಿವಲ್ಲ, ಸೊ ನಾವು ಡ್ರಿಪ್ಸ್ ಇಂದ ಕೂಡನು ಹನಿ ನೀರಾವರಿಯಿಂದ ಕೂಡನು ಅದನ್ನ ನಾವು ಮಣ್ಣಿಗೆ ಹಾಕ್ಬೋದು. ಇಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿನೂ ಕೂಡ ಮಣ್ಣಿಗೆ ಹಾಕ್ಬೋದು. ಇಲ್ಲ ಅಂತಂದ್ರೆ ಅದು ದ್ರವಣದ ಮಾತ್ರ ಆಗಿರುತ್ತಲ್ಲ, ಸೊ ಅದನ್ನ ನಾವು ಸ್ಪ್ರೇಯರ್ ಇಂದ ಕೂಡ ಗಿಡ ಸ್ಪ್ರೇಯರ್ ಇಂದ ಕೂಡ ನಾವು ಸ್ಪ್ರೇನ ಮಾಡ್ಬೋದು. ಆ ಈ ಇವಾಗ ಮಾಡಿ ಅದು ದ್ರವಣದ ಮಾತ್ರ ಬಂದಿರುತ್ತಲ್ಲ, ಅದನ್ನ ಐ ಒಂದ್ ಎಕರೆಗೆ ಐದ್ನೂರು ಲೀಟರ್ ನಂತೆ ನಾವು ಅದನ್ನ ಮಣ್ಣಿಗೆ ಹಾಕ್ಬೇಕು. ಒಂದ್ ಎಕರೆಗೆ ಐದ್ನೂರು ಲೀಟರ್ ನಂತೆ ಹಾಕ್ಬೇಕು. ಧನ್ಯವಾದಗಳು.